ಪರಮಪೂಜ್ಯ ಶ್ರೀ ಶ್ರೀ ಅರ್ಜುನ ಅವಧೂತರ ಜನ್ಮ ವರ್ಧನೋತ್ಸವವನ್ನು ಬೇಲೂರು ಪಟ್ಟಣದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಕಲ್ಯಾಣ ಮಂಟಪದಲ್ಲಿ ಅತ್ಯಂತ ವೈಭವ ಹಾಗೂ ಅರ್ಥಪೂರ್ಣವಾಗಿ ನಡೆಸಲಾಯಿತು. ಮೈಸೂರಿನ ಪರಮಪೂಜ್ಯ ಶ್ರೀ ಅರ್ಜುನ ಅವಧೂತ ಮಹಾರಾಜರು ಬೇಲೂರಿಗೆ ಆಗಮಿಸಿದ ಸಂದರ್ಭದಲ್ಲಿ ಪೇಟೆ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಚಂಡಿಕಾ ಹೋಮದ ಪೂರ್ಣಾಹುತಿ ಮತ್ತು ಶ್ರೀ ಸತ್ಯನಾರಾಯಣ ಪೂಜಾ ಮಹಾಮಂಗಳಾರತಿ ನಡೆಸಲಾಯಿತು. ಬಳಿಕ ನೂರ ಎಂಟು ಮಹಿಳೆಯರ ಮೂಲಕ ಪೂರ್ಣ ಕುಂಭಗಳೊಂದಿಗೆ ಸ್ವಾಗತಿಸಿ ಶ್ರೀ ಚನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದರು. ಸಾವಿರಾರು ಭಕ್ತವೃಂದ ಸಮೂಹದೊಂದಿಗೆ ಬೇಲೂರು ಚನ್ನಕೇಶವ ದೇಗುಲದಿಂದ ಹೊರಟಂತಹ ಶೋಭಾಯಾತ್ರೆಯು ಪಟ್ಟಣದ ಕೆಂಪೇಗೌಡರ ವೃತ್ತ ಮತ್ತು ಬಸವೇಶ್ವರ ವೃತ್ತದ ಮೂಲಕ ಪಟ್ಟಣದ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಕಲ್ಯಾಣ ಮಂಟಪದವರೆಗೂ ಸಾಗಿತು. ಇನ್ನು ನಡೆದ ವಿಜೃಂಭಣೆಯ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದ ಪೂಜ್ಯ ಶ್ರೀ ಶ್ರೀ ಅರ್ಜುನ ಅವಧೂತ ಗುರು ಮಹಾರಾಜರು, ಭಕ್ತರು ತಮ್ಮ ಗುರುವಿನ ಸೇವೆಯನ್ನ ನಿರಂತರವಾಗಿ ಮುಂದುವರೆಸಿಕೊಂಡು ಹೋಗಬೇಕು, ಮಕ್ಕಳಿಗೆ ಸಂಸ್ಕಾರ, ಶ್ರದ್ಧೆ, ವಿನಯ ತಪ್ಪದೆ ಕಲಿಸಿಕೊಡಬೇಕು ಎಂದು ತಮ್ಮ ಆಶೀರ್ವಚನ ನೀಡಿದರು. ಇನ್ನು ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ಅನ್ನದಾಸೋಹದ ವ್ಯವಸ್ಥೆ ಮಾಡಲಾಗಿತ್ತು.
ನಮಗೆ ಸಮಾರೋಪ ಸಮಾರಂಭ ಅಂತಂದ್ರೆ ನೀವು ಎಷ್ಟು ಭಗವಂತನಿಗೆ ತಲೆಬಾಗಿ ನಡೀತಾ ಇದ್ದೀರಿ, ಅವನ ವಚನಗಳಿಗೆ ನೀವು ಎಷ್ಟು ಮಹತ್ವವನ್ನ ಕೊಟ್ಟಿದ್ದೀರಿ, ಅವನ ಹೇಳಿಕೆಯಲ್ಲಿ ಅವನು ಕೊಟ್ಟಂತ ಮಾರ್ಗದರ್ಶನದಲ್ಲಿ ನೀವು ಎಷ್ಟು ಚೆನ್ನಾಗಿ ಪರಿಪಾಲನೆಯಿಂದ ಪರಿಪಕ್ವತೆಯಿಂದ ನಡೀತಾ ಇದ್ದೀರಿ, ಅದೇ ನಮಗೆ ಆಚರಣೆ, ಅದೇ ನಮಗೆ ಸಮಾರೋಪ. ಅಂಥ ಒಂದು ಕಾರ್ಯಕ್ರಮ ಇದು ಎಷ್ಟು ಚೆನ್ನಾಗಿ ಮಾಡಿದ್ದೀರಿ. ಇವತ್ತು ನನಗೆ ಏನ್ ಮಾತಾಡಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ನನಗೆ ಸಾಮಾನ್ಯವಾಗಿ ವೇದಿಕೆ ಹತ್ತುವಾಗ ಭಯ ಆಗೋದಿಲ್ಲ. ಇವತ್ತು ನಮ್ಮ ಬೇಲೂರು ಜನ ನೋಡಿ ಭಯ ಆಗುತ್ತೆ. ಯಾಕೆ ಅಂತಂದ್ರೆ ಆ ಭಯ ಆ ತರದಲ್ಲ ಭಯ, ಅದು ಸಂತೋಷವಾದಂತ ದುಃಖ ಬರುತ್ತೆ. ಇವತ್ತು ನನಗೆ ಭಯ ಆಗಿದ್ದು, ಇಷ್ಟೆಲ್ಲ ಮಾಡ್ತಾ ಇದ್ದಾರಲ್ಲ ಇವ್ರಿಗೆ ನಾನು ಹೆಂಗೆ ತೀರಿಸ್ಬೇಕು ಈ ಋಣವನ್ನ ಅಂತೇಳಿ, ಹೆಂಗೆ ತೀರಿಸ್ಬೇಕು ಅನ್ನೋದು ಅಷ್ಟು ಸುಲಭ ಅಲ್ಲ ರೀ, ಇದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ನಮ್ದು ಯಾವುದೋ ಒಂದು ಪರಂಪರೆ ಇಲ್ಲ, ಯಾವುದೋ ಒಂದು ಪೀಠ ಇಲ್ಲ, ನಾನು ಯಾವುದೋ ಒಂದು ಸನ್ಯಾಸಿ ಅಲ್ಲ, ಯಾವುದೋ ಒಂದು ಪೀಠಾಧಿಪತಿಗೆ ಒಂದು ದೊರೆ ಅಲ್ಲ, ಒಬ್ಬ ರಾಜ ಅಲ್ಲ, ಒಬ್ಬ ಮಹಾರಾಜ ಅಲ್ಲ, ನಾನೊಬ್ಬ ಗುರುನೇ ಅಲ್ಲ, ನಾನು ಅವಧೂತ ಅನ್ನುವಂಥ ಶಬ್ದ ಅಲ್ವೇ ಅಲ್ಲ. ಇದಿಷ್ಟು ಅಲ್ಲ. ಆದ್ರೆ ಇದಿಷ್ಟು ಶಬ್ದವನ್ನ ಬಳಸಿ ನಮ್ಗೆ ಜೈಕಾರವನ್ನ ಹಾಕೊಂಡು ಬಂದು ಕೂಗ್ತಿರಲ್ಲ, ಅಂಥ ಗುರುಬಂಧುತ್ವಕ್ಕೆ, ಅಂಥ ನಂಬಿಕೆಗೆ ಸದಾಕಾಲ ಅವರ ಪಾದ ಚರಣ ಕಮಲಗಳಲ್ಲಿ ನಾನು ಚಿರಋಣಿ ಆಗಿರ್ತೀನಿ ಅನ್ನುವಂಥ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನಗೆ ಬೇಕಾಗಿರ್ತಕ್ಕಂಥದ್ದು ಹಣ ಅಲ್ಲ, ಐಶ್ವರ್ಯ ಅಲ್ಲ, ನನಗೆ ಬೇಕಾಗಿರ್ತಕ್ಕಂಥದ್ದು ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಮಾತ್ರ. ಅದು ಬಿಟ್ಟು ನಾನು ಇನ್ನೇನು ಕೇಳೋದಿಲ್ಲ, ಅದು ಬಿಟ್ಟು ನನಗೆ ಇನ್ನೇನು ಬೇಕಾಗಿಲ್ಲ. ಯಾವತ್ತಿಗೂ ಕೂಡ ಅರ್ಜುನ್ ಗುರುಜಿ ಅನ್ನುವಂಥ ಒಂದು ಶಬ್ದ ನೇರವಾಗಿ ನಿಂತ್ಕೊಂಡು ನನಗೆ ಇಷ್ಟು ದುಡ್ಡು ಬೇಕು, ನಾನು ಕೂತಿರೋದೇ ದುಡ್ಡುಗೋಸ್ಕರ ಅಂತ ಯಾರಾದ್ರೂ ಒಬ್ರು ಕೈ ಮಾಡಿ ಹೇಳಿದ ದಿವಸನೇ ನಾನು ಅವತ್ತಿನ ದಿವಸ ಅವ್ರ ಪಾದಕ್ಕೆ ಬಿದ್ದು ಶರಣಾಗತಿಯನ್ನು ಮಾಡ್ತೀನಿ. ಇವತ್ತಿನವರೆಗೂ ನಾವು ಹಣಕ್ಕೋಸ್ಕರ ಆಸೆ ಪಟ್ಟವರಲ್ಲ.
ನಮ್ಗೆ ಹಣ ಬೇಕಾಗೂ ಇಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ ಮಾತ್ರ. ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಪ್ರೀತಿ, ನಿಮ್ಮ ವಿಶ್ವಾಸ, ನಿಮ್ಮ ಪ್ರೀತಿ ಅದು ಸದಾಕಾಲ ಇರುತ್ತಾ ಅನ್ನುವಂಥದ್ದೇ ನನ್ನ ಪ್ರಶ್ನೆ. ಯಾಕೆ ಅಂತಂದ್ರೆ
ಏಳೆಂಟು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀವಿ. ಕೋವಿಡ್ ಟೈಮಲ್ಲೂ ಕೂಡ ಯಾವುದೇ ಅಡಚಣೆ ಇಲ್ಲದೆ ನಮ್ಮ ಕಾರ್ಯಕ್ರಮಗಳು ಧಾರ್ಮಿಕ ಮತ್ತು ಸಾಮಾಜಿಕ ಎರಡೂ ನಡ್ಕೊಂಡ್ಬಂತು. ಅದಕ್ಕೆ ಪರಮ ಪೂಜ್ಯರ ಆಶೀರ್ವಾದವೇ ಕಾರಣ. ಹಾಗಾಗಿ ಇನ್ನೂ ನಾವೆಲ್ಲ ಸೇರಿ ಈ ಗುರು ಸೇವೆಯನ್ನ ಹೆಚ್ಚಾಗಿ ಮುಂದುವರಿಸ್ಕೊಂಡು ಹೋಗ್ಬೇಕು. ವಿಶೇಷವಾಗಿ ಮನೇಲಿ ಮಕ್ಕಳಿಗೆ ಮತ್ತು ಯುವಕರಿಗೆ ಒಂದು ನಾವೆಲ್ಲ ಸೇರಿ ಒಂದು ಸಂಸ್ಕಾರ ಕೊಡಬೇಕು. ಈ ಮುಖೇನ ಗುರುಗಳು ತುಂಬಾ ಚಿಕ್ಕವರಿದ್ದಾರೆ ವಯಸ್ಸಿನಲ್ಲಿ. ಹಾಗಾಗಿ ಇವತ್ತು ಯಾರು ಈ ಗುರು ಪರಂಪರೆಗೆ ಸೇರ್ಕೋತಾರೋ ಪ್ರಾಯಶಃ ನಾವ್ಯಾರು ಇರ್ಲಿಕ್ಕಿಲ್ಲ. ಅವರೆಲ್ಲ ನಮ್ಮ ಗುರುನಾಥರ ವಯಸ್ಸು ಗುರುಗಳಿಗಾದಾಗ ತುಂಬಾ ಸಂತೋಷ ಪಡ್ತಾರೆ. ದಯವಿಟ್ಟು ಎಲ್ರಿಗೂ ನನ್ನಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡ್ಕೋತೀನಿ, ಈ ಗುರು ಪರಂಪರೆಗೆ ಮಕ್ಕಳನ್ನ ಕರ್ಕೊಂಡ್ಬನ್ನಿ, ವಿದ್ಯಾಭ್ಯಾಸ ವೃದ್ಧಿ ಆಗುತ್ತೆ, ಒಂದಿಷ್ಟು ಶ್ಲೋಕಗಳನ್ನು ಹೇಳ್ಕೊಡಿ ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ದಯವಿಟ್ಟು ಕ್ಷಮಿಸಿ, ಇಷ್ಟು ಮಿನಿಮಮ್.
ಬನ್ನಿ ಬನ್ನಿ ಬನ್ನಿ, ಹಾ ಬೇಗ ಬೇಗ ಬನ್ನಿ, ನಿಧಾನ ನಿಧಾನ, ಎರಡು ಎರಡು ಜನ ಹೋಗಿ.
Mendu news network, ಸತ್ಯದ ಕನ್ನಡಿ.